ಹೆಂಗ್ ಬಂದು ನೀರು ಕುಡಿತಾವ. ತಾನ ಆನ್ ಮಾಡಿದ್ದೆ, ಮಂಗ್ಯನ ಆನ್ ಮಾಡೈತಿ ನೋಡಲ್ಲ, ಹೆಂಗ ಆನ್ ಮಾಡಿದೆ ಮಂಗ್ಯ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಷ್ಟು ಚಂದ ಕುಡಿತೈತೆ ನೋಡಲ್ಲ ಮಂಗ್ಯ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ವಾಹ್, ಅದ್ಭುತ ಮಂಗ್ಯ. ಅಯ್ಯೋ ಅಯ್ಯೋ, ಎಟ್ಟಿದ ನೋಡಿ ಮಂಗ್ಯ ಅಲ್ಲೆಲ್ಲ. ಖಾನಾಪುರ ತಹಸೀಲ್ದಾರ್ ಆಫೀಸಲ್ಲಿ ಈ ತರ ಹನುಮಾನ್ ಸೇನೆನೇ ಇಲ್ಲಿದೆ. ಏ, ಬಂದ್ ಮಾಡಿ ನಡ್ರಿ ಅವನು. ನೋಡೋಣ ಯಾವ್ದು ಬಂದ್ ಮಾಡುತ್ತೆ ನೋಡು. ತಾನೇ ಬಂದು ಆನ್ ಮಾಡುತ್ತೆ, ಮತ್ತೆ ಬರ್ತ ನೋಡ. ಬಂತು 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 ಬಂತು. ವೇಟ್ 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 ವೇಟ್, ಹೋಗಬೇಡಿ ಹೋಗಬೇಡಿ. ಹಾಂ, ಹೋಗುತ್ತೆ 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 ಹೋಗುತ್ತೆ. ಓ, ಜಂಪ್! <laughs> ವಾವ್ ವಾವ್, ನೈಸ್, ಅದ್ಭುತ. ಇದರ ಪ್ರತಿಭೆಯನ್ನು ಕಲ್ಕೋಬೇಕು. ಓ, ಮತ್ತೊಂದು ಬಂತು. ವಾ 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 ವಾ, ಜಿಗಿತು.
ಹೆಂಗಿದ್ವಿ?
ಹೌದು.
ಮತ್ತು.
ವಾವ್, ಇನ್ನೊಂದು ಸಣ್ಣ ಮರಿ ಬಂತು. ಅದು ನೋಡ್ತಾ ಇದೆ, ಅಲ್ಲಿ ಹೆಂಗೆ ಹೋಗ್ಬೇಕು ಅಂತ ನೋಡ್ತಾ ಇದೆ. ಜಿಗಿತೈತೆ ಇಲ್ಲ ನೋಡೋಣ. ಜಿಗಿತು, ಲಗಾಟ್ ಹೊಡಿತು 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 ಲಗಾಟ. ವಾ ವಾ ವಾ. ಓ, ಚಂದ ನೋಡಿ, ಅಲ್ಲಿ ಗಿಡ ಮರಿ ಆಯ್ತು. ಹಾ, ನಿಂತ ಹೆಂಗೆ? ಅಬ್ಬಾ ಬಾ ಬಾ ವಾ, ಅಯ್ಯಪ್ಪ, ಜೋರ್ ಚಲನೆ ಮಾಡ್ತು ನೋಡಿ, ಎಷ್ಟು ಜೋರ್ ಮಾಡ್ತದು. ಅಬ್ಬಾ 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 ಅಬ್ಬಾ. ತುಂಬಾ ಖುಷಿ ಅನಿಸುತ್ತೆ. ಇವತ್ತು ಖಾನಾಪುರ ಬಂದಿದ್ದಕ್ಕೂ ಜೀವನ ಸಾರ್ಥಕ ಆದಂಗಾಯ್ತು. ಆಂಜನೇಯನ ದರ್ಶನವಾಯ್ತು. ಒಂದು ಆಂಜನೇಯ, ಸಾವಿರಾರು ಆಂಜನೇಯನ ದರ್ಶನವಾಯ್ತು. ನಾಳೆ ಶನಿವಾರ ಇದೆ. ಹನುಮಪ್ಪ ಇವತ್ತೇ ದರ್ಶನ ಕೊಟ್ಬಿಟ್ಟಿದೆ ನಮ್ಗೆಲ್ಲರಿಗೂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಂತು ಬಂತು, ಮತ್ತೊಂದು ಬಂತು, ಮತ್ತೊಂದು ಬಂತು. ಅಯ್ಯೋ, ವಾ ವಾ ವಾ, ಅದ್ಭುತ. ತುಂಬಾ ಖುಷಿ ಅನ್ಸುತ್ತೆ ನೋಡಿ, ಎಷ್ಟು ಸ್ಪೀಡ್ ಮಾಡ್ತದು. ಅಲ್ಲಿ ನೋಡಿ, ಮೇಘ ಹೆಂಗ ಕುಣಿದಾಡ್ತವೆ.
ನೋಡಿ. ಐ ಜಿಗಿದು ಹೋಯ್ತು. ಇದು ಇನ್ನೊಂದು ಬಂತು ನೋಡಿ ಹೇಗಿದೆ. ಎಲ್ಲ ಮರಿಗಳೇ ಅದು, ಎಷ್ಟು ಮರಿಗಳೇ ನೋಡಿದ್ರ ನೋಡಿ ಇಲ್ಲಿ ಹೆಂಗ ಆಟ ಆಡ್ತದೆ. ಅವ ಒಂದು ಗಿಡದ ಆ ಗಿಡದಿಂದ ಈ ಗಿಡ ಜಂಪ್ ಹೊಡಿತದೆ, ಆಟ ಆಡ್ತದೆ. ಈಗ ಮತ್ತೆ ಯಾವ್ದಾರು ಒಂದು ಬರುತ್ತೆ ನೀರು ಕುಡಿಯೋಕೆ. ಅಜ್ಜಿ ಓಪನ್ ಮಾಡಿ, ಆನ್ ಮಾಡಿ, ಆನ್ ಮಾಡಿ, ನೀರು ಕುಡಿತಾವೆ. ಹಾ ನೀರು ಕುಡಿತಾವೆ. ಹಾ ಬಿಡಿ ಬಿಡಿ, ಸರಿ ಸರಿ ಸರಿ. ಹಾ ನೋಡಿ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ಸರ್ ಆರಾಮ್ ಸರ್. ಅದ್ಭುತ. ಜಂಪ್ ಹೊಡೆದ, ಜಂಪ್ ಹೊಡೆದು, ಜಂಪ್ ಹೊಡಿತು ಸರ್. ಒಂದು ಬಕೆಟ್ ಇಡಬೇಕ್ರಿ ಸರ್ ಅಲ್ಲೇ. ತಿರುಗ್ತಾ ಇದೆ, ಹೆಂಗೆ ತಿರುಗ್ತಾ ಇದೆ ನೋಡಿ ದೊಡ್ಡದು. ಓಯ್ ಮುರಿತು. ಅಯ್ಯಪ್ಪ ಮುರ್ಲಿಲ್ಲ ಪುಣ್ಯ. ಯಾರಾದ್ರೂ ಬಂದ್ರೆ ಅಲ್ಲಿ ಡಿಸ್ಟರ್ಬ್ ಆಗತ್ತದ ಕಾಣುತ್ತೆ. ಬಂತು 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 ಬಂತು, ಬರುತ್ತೆ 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 ಬಾ. ಬಂತು ಬಂತು ಬಂತು, ಬಾರೋ ಆಂಜನೇಯ. ಯಾಕಪ್ಪ ಹನುಮಂತ ಹೀಗಾಕಿ ಕುತ್ಕೊಂಡಿ? ಏ ಆಂಜನೇಯ, ಏಯ್ ಏಯ್, ನೀರು ಕುಡಿತದ ಬಂತು ನೋಡಿ, ಮತ್ತೊಂದು ಬಂತು ನೋಡಿ. ನಮ್ಮ ಕಡೆಗೆ ಹೋಗ್ತದೆ ನೋಡಿ, ಅವನ ಕಡೆಗೆ ಹೋಗ್ತದೆ ಹೆಂಗೆ. ಅಬ್ಬ ಅಬ್ಬ, ಅವನು ಎದುರಿಸ್ಬಿಡ್ತದೆ ನೋಡಿದ ನೋಡಲ್ಲ, ಅವನು ಹೆಂಗೆ ಎದುರಿಸ್ತದೆ ಅದು. ಅವನ ಕಡೆಗೆ ಹೋಗ್ತಿದೆ ನೋಡ, ಅಲ್ಲಿ ನಿಂತ್ಕೊಂಡಲ್ಲ ಬಂದ ಬಂದವ ನೋಡಲಿ, ಅವನ ಕಡೆಗೆ ಹೋಗ್ತದೆ ನೋಡ, ಅವನ ಕಡೆಗೆ ಹೋಗ್ತದೆ. ಅವನ್ ಕಡಿತೈತೆ ನೋಡೋದು, ಹೋಗ್ತದೆ ನೋಡಿ, ಮಾಡ್ತದೆ.
ಮಾನವನಾದರ ಪ್ರಾಣಿನಾದರೆ ಇದು ಜನ್ಮ. ತುಂಬಾ ಖುಷಿ ಅನಿಸುತ್ತೆ. ಖಾನಾಪುರ್ ತಹಸೀಲ್ ಆಫೀಸ್ನಲ್ಲಿ ಇವತ್ತು ಅದ್ಭುತವಾದ ದೃಶ್ಯ ನೋಡಿದೆ. ಆಂಜನೇಯನೇ ದರ್ಶನ ಆಗ್ಬಿಟ್ಟ. ಏಯ್ ಬಂದ್ ಮಾಡು, ಏಯ್ ಏಯ್ ಬಂದ್ ಮಾಡು. ತೆಂಗಿನಕಾಯಿ ತಗೊಂಬಂತು. ಇಲ್ಲಿ ನೋಡಿ, ಇದು ಬಂತು, ಇದು ಬಂತು. ಏ ಬಾ ಬಾ, ನಡಿ ನಡಿ. ಸರಿ ಸರಿ, ಏ ಸರಿ, ಬರ್ರಿ, ನೀರು ಕುಡಿದ್ ಬರ್ರಿ. ಅದು ಕುಡಿ ಕುಡಿ, ನೀರು ಕುಡಿ. ಹಾ ಕುಡಿ.